ಹಾಯ್ ಫ್ರೆಂಡ್ಸ, ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿ? ನಾನು ಕೂಡ ಆರಾಮಿದ್ದೀನಿ ನೋಡ್ರಿ. ನೀವೆಲ್ಲ ಆರಾಮಿದ್ದೀರಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡಕತ್ತೀನಿ ರೀ ಫ್ರೆಂಡ್ಸ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತು ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ತೀನಿ ರೀ ಫ್ರೆಂಡ್ಸ. ನಿಮ್ಮ ಒಂದು ಸಪೋರ್ಟಿಂದ ನಮಗೂ ಒಂದು ಸ್ವಲ್ಪ ಖುಷಿ ಇರ್ತದೆ, ಒಂದು ಸ್ವಲ್ಪ ಏನೋ ಒಂಥರ ಮಾಡಬೇಕು ಅನ್ನೋ ಒಂದು ಛಲ ಬರ್ತದೆ ರೀ ಫ್ರೆಂಡ್ಸ. ನಿಮ್ಮ ಒಂದು ಸಪೋರ್ಟ್ ಇಲ್ಲ ಅಂತಂದ್ರೆ ನಾವು ಏನು ಮಾಡೋಕ್ಕೂ ಸಾಧ್ಯ ಇಲ್ಲರಿ. ಮತ್ತು ವಿಡಿಯೋ ಮಾಡೋ ಮನಸ್ಸು ಇರಂಗಿಲ್ಲ ನೋಡ್ರಿ. ಹಾಗಾಗ್ಬಿಟ್ಟು ಎಲ್ಲ ವಿಡಿಯೋದಲ್ಲಿ ಕೇಳ್ಕೊಳ್ಳೋದು ಒಂದೇ ನೋಡ್ರಿ ಫ್ರೆಂಡ್ಸ. ಏನಪ್ಪ ಅಂತಂದ್ರೆ ಇವತ್ತು ನಾನು ಏನು ರೆಸಿಪಿ ಮಾಡಕತ್ತೀನಿ ಅಂದ್ರೆ, ಏನು ರೀ ಅದೇ ಡೈಲಿ ಮಾಡೋದೇ, ಅದರ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ ರೀ. ಏನಂತ ಬರ್ರಿ ನೋಡೋಣ. ನಾನೀಗ ಫಸ್ಟಿಗೆ ಹಿಟ್ಟು ನಾದ್ಕೋತೀನಿ ರೀ. ಗೋಧಿ ಹಿಟ್ಟು ನಾದ್ಕೋತೀನಿ ರೀ ಚಪಾತಿ.
ಇಲ್ಲೀಗ ನಾನು ನೋಡ್ಬೋದು ರೀ ಫ್ರೆಂಡ್ಸ, ಹಿಟ್ಟನ್ನು ನಾದ್ಕೊಳತ್ತೀನಿ ರೀ. ಹಿಟ್ಟು ನಾದ್ಕೊಳಕ್ಕೆ ನಾವು ಒಂದೊಂದು ಕೆಜಿದು ಪ್ಯಾಕೆಟ್ ತರ್ತೀವಿ ನೋಡಿರಿ. ಯಾಕಂತಂದ್ರೆ ನಾವು ಜಾಸ್ತಿ ಚಪಾತಿ ಉಣ್ಣಂಗಿಲ್ಲ ರೀ, ಜಾಸ್ತಿ ನಾನು ರೊಟ್ಟಿನೇ ಮಾಡ್ತೀನಿ ರೀ. ಊರ ಕಡೆ ಬೀಸ್ಕೊಂಡು ಬಂದಿರುವಂಥ ಹಿಟ್ಟು ಅದ್ರಿ, ಜೋಳದ ಹಿಟ್ಟು. ರೊಟ್ಟಿನೇ ಮಾಡ್ತೀನಿ ನೋಡಿರಿ ಫ್ರೆಂಡ್ಸ. ಹಾಗಾಗಿಬಿಟ್ಟು ಚಪಾತಿ ಅಪರೂಪ ಯಾವಾಗಾದರೂ ಮಾಡೋದು. ರೊಟ್ಟಿ ನಾಲ್ಕು ನಾಲ್ಕು ಉಣ್ಬೋದು, ಮೂರು ಮೂರು ಉಣ್ಬೋದು ರೀ. ಆದ್ರೆ ಚಪಾತಿ ಒಂದು ದೀಡು ಉಂಡ್ರೆ ಹೊಟ್ಟೆ ತುಂಬ್ತದೆ ನೋಡಿರಿ. ಗೋಧಿ ಹಿಟ್ಟು ತುಂಬ ಜಿಗಿ ಅಲ್ಲ, ಅದಕ್ಕಾಗ್ಬಿಟ್ಟು ಒಂಥರ ಚಪಾತಿ ವಜ್ಜಿ ಹೊಟ್ಟಿಗೆ ರೀ. ಊಟ ಮಾಡಿ ಮಲ್ಗೋಕೆ ಆಗಂಗಿಲ್ಲ ರೀ, ಒಂಥರ ಆಗಿ ಇರ್ತದೆ ನೋಡಿರಿ. ಹಾಗಾಗ್ಬಿಟ್ಟು ನೈಟೆಲ್ಲ ನಾನು ಜಾಸ್ತಿ ಚಪಾತಿ ಮಾಡಲ್ಲ ರೀ, ರೊಟ್ಟಿ ಮಾಡ್ತೀನಿ ರೀ. ರೊಟ್ಟಿ ಹಲ್ಕಿ ಫ್ರೆಂಡ್ಸ. ಚಪಾತಿ ಬೆಳಗ್ಗೆ ಮಾಡ್ಬೇಕಂದ್ರೆ ಬೆಳಗ್ಗೆ ಟೈಮ್ ಇರಂಗಿಲ್ಲ ರೀ. ಮತ್ತು ಅದಕ್ಕೆ ಪಲ್ಯನೂ ಮಾಡಬೇಕು. ಅನ್ನ ಮಾಡಿದ್ರೆ ನಮ್ಮ ಮನೆಯವರು ಪಲ್ಯ ಉಣ್ಣಂಗಿಲ್ಲ ರೀ, ಸಾಂಬಾರು ಇರ್ಬೇಕು ರೀ. ಹಾಗಾಗಿಬಿಟ್ಟು ನಂಗೆ ಅಷ್ಟೊಂದು ಟೈಮ್ನೂ ಇರಂಗಿಲ್ಲ. ಹಾಗಾಗಿ ನಾನು ಬೆಳಗ್ಗೆ ಚಪಾತಿ ಮಾಡಂಗಿಲ್ಲ ನೋಡಿರಿ ಫ್ರೆಂಡ್ಸ. ನೋಡ್ಬೋದ್ರಿ, ಹಿಟ್ಟನ್ನು ಈ ರೀತಿ ನಾದ್ಕೊಂಡು ನೋಡಿರಿ. ನಾನು ಈ ರೀತಿ ನೆನೆಯಕ್ಕೆ ಇಡ್ತೀನಿ ನೋಡಿರಿ.
ಪಾತ್ರೆ ತೊಳ್ಕೊಂಡ್ಮೇಲೆ ಚಪಾತಿ ಮಾಡ್ತೀನಿ ರೀ. ಒಂದು ನಾಲ್ಕೈದು ಚಪಾತಿದು ಇದು ಮಾಡೇನಿ ರೀ ನಾನು.
ನೆಂದಾದ್ಮೇಲೆ ಚಪಾತಿ ಮಾಡ್ತೀನಿ ರೀ ಫ್ರೆಂಡ್ಸ.
ಈಗ ರೊಟ್ಟಿ ರೀ ಫ್ರೆಂಡ್ಸ್. ಹಾಗಾಗ್ಬಿಟ್ಟು ನಾಲ್ಕೈದು ಚಪಾತಿದು ಹಿಟ್ಟು ನಾದೀನಿ ರೀ. ಈಗ ನಾನು ಇಷ್ಟು ಪಾತ್ರೆ ತೊಳೆದ್ಬಿಟ್ಟು ಆಮೇಲೆ
ಫ್ರೆಂಡ್ಸ, ನಾನು ಈ ಕಡೆ ಬ್ಯಾಳೆ ಕುದಿಸ್ತೀನಿ ರೀ, ಮತ್ತು ಆಮೇಲೆ ಚಪಾತಿ ಮಾಡ್ತೀನಿ ನೋಡಿರಿ. ಭಾಳ ಲೇಟ್ ಆಯ್ತು ರೀ ಫ್ರೆಂಡ್ಸ. ಸ್ಟೋರೇಜ್ನು ಫುಲ್ ಆಯ್ತು ರೀ. ವೀಡಿಯೋ ಮಾಡಕತ್ತಿದ್ದೆ, ಸ್ಟೋರೇಜ್ ಫುಲ್ ಆಯ್ತು ನೋಡಿರಿ ಫ್ರೆಂಡ್ಸ. ಮೊಬೈಲಿಂದ ಒಂದು ಪ್ರಾಬ್ಲಮ್ ರೀ. ಒಂದು ವೀಡಿಯೋ ಜಾಸ್ತಿ ನಾನು ಎಡಿಟಿಂಗ್ ಮಾಡಿ ಏನಾದರೂ ಇಟ್ಕೊಂಡ್ರೆ ಪೂರ್ತಿ ಮೊಬೈಲ್ ಸ್ಟೋರೇಜ್ ಫುಲ್ ಆಗಾಕತ್ತದ ರೀ. ಹಾಗಾಗ್ಬಿಟ್ಟು ವೀಡಿಯೋ ಎಡಿಟಿಂಗ್ ಮಾಡಿ ಅಪ್ಲೋಡ್ ಮಾಡಿ ನೋಡಿರಿ. ಮಾಡಿಬಿಟ್ಟು ಆ ವಿಡಿಯೋ ಡಿಲೀಟ್ ಮಾಡಿ ಮತ್ತು ಈಗ ನಾನು ಈ ವಿಡಿಯೋನ ಕಂಟಿನ್ಯೂ ಮಾಡಕತ್ತೀನಿ ರೀ ಫ್ರೆಂಡ್ಸ. ನನ್ನ ಒಂದು ಪರಿಸ್ಥಿತಿ ಈ ಥರ ನೋಡಿರಿ. ಭಾಳ ಅಂದ್ರೆ ಭಾಳ ಕಷ್ಟ ಆಗಕತ್ತದ ರೀ ವಿಡಿಯೋ ಮಾಡೋಕೆ. ಮೊಬೈಲ್ ಸ್ಟೋರೇಜ್ ಫುಲ್ಲು, ಒಂದು 15 ನಿಮಿಷದ ವಿಡಿಯೋ ಮಾಡಿದ್ರು ಸಾಕು, ಸ್ಟೋರೇಜ್ ಫುಲ್ ಅಂತ ಬರ್ತದೆ ರೀ. ಈಗ ನೋಡ್ಬೋದು ರೀ, ನಾನು ಬ್ಯಾಳೆ ಹಾಕೀನಿ ರೀ, ಮೂಲಂಗಿ, ಟೊಮೆಟೊ ಮತ್ತು ಖಾರ, ಉಪ್ಪು ಎಲ್ಲ ಹಾಕೊಂಡು ನೋಡಿರಿ. ಉಪ್ಪು ಒಂದು ಸ್ವಲ್ಪನೇ ಹಾಕೀನಿ ರೀ, ಜಾಸ್ತಿ ಹಾಕಿಲ್ಲ ರೀ ನಾನು. ಈಗ ಇದು ಕುದಿಸ್ತೀನಿ ರೀ ಒಂದು 3-4 ಸಿಟಿ. ಈ ಕಡೆ ನೋಡಿರಿ ಫ್ರೆಂಡ್ಸ, ನಾನು ಚಪಾತಿ ಮಾಡಕತ್ತೀನಿ ರೀ. ಲೇಟ್ ಆಗ್ಯದ್ರಿ, ಹಾಗಾಗ್ಬಿಟ್ಟು ಚಪಾತಿ ಮಾಡಕತ್ತೀನಿ ನೋಡ್ರಿ. ಚಪಾತಿದು ಏನು ತೋರ್ಸಂಗಿಲ್ಲ ರೀ. ಇದು ತಗಡದ ಹೋಳಿಗೆ ಮಾಡೋ ತಗಡ ನೋಡ್ರಿ. ನಾನು ಇದ್ರ ಮೇಲೆ ರೊಟ್ಟಿ ಮಾಡ್ತೀನಿ, ಚಪಾತಿ ಮಾಡ್ತೀನಿ ನೋಡ್ರಿ. ಬುಡ್ಕೊಂಡು ಟಾವೆಲ್ ಹಾಕ್ಬಿಟ್ಟು ಮ್ಯಾಲ ಈ ತಗಡನ ಇಟ್ಬಿಟ್ಟು ಚಪಾತಿ ಮಾಡ್ತೀನಿ ರೀ. ಮತ್ತು ಈ ಕಡೆ ಹಂಚ್ ಕಾಯಕ್ಕೆ ಇಟ್ಟೀನಿ ರೀ ಫ್ರೆಂಡ್ಸ. ನೋಡ್ರಿ, ಇದು ಎರಡನೇ ಚಪಾತಿ ನೋಡ್ರಿ ಫ್ರೆಂಡ್ಸ. ನಾನು ಈ ಥರ ಚಪಾತಿ ಮಾಡ್ತೀನಿ ನೋಡ್ರಿ. ಚಪಾತಿನ ಒಂದು ದಿವಸನೂ ಸೇರ್ ಮಾಡ್ಕೊಂಡಿಲ್ಲ ರೀ. ಒಂದು ದಿವಸನ ಏನೋ ಮಾಡಿಲ್ಲ ರೀ, ವಿಡಿಯೋ ಮಾಡಿನೆಲ್ಲ ಗೊತ್ತಿಲ್ಲ ರೀ. ಒಂದು ದಿವಸ ಮಾಡಿದ್ದೀನಿ ನಾನು. ಇದು ಎರಡನೇ ಸರಿ ನೋಡ್ರಿ ಫ್ರೆಂಡ್ಸ. ನೋಡ್ರಿ, ಇದು ಲಾಸ್ಟ್ ಚಪಾತಿ ಫ್ರೆಂಡ್ಸ. ಎಲ್ಲನೂ ತೋರ್ಸೋಕ್ಕಾಗಿಲ್ಲ ರೀ, ಯಾಕಂದ್ರೆ ಭಾಳ ಟೈಮ್ ಆಗೈತೆ ರೀ. ಹಾಗಾಗ್ಬಿಟ್ಟು ಎಣ್ಣೆ ನಾನು ಜಾಸ್ತಿ ಹಚ್ಚಂಗಿಲ್ಲ ನೋಡ್ರಿ, ಸಾಕ್ರಿ ಇಷ್ಟೇ ಇಷ್ಟೇ ಹಚ್ತೀನಿ ರೀ. ನೋಡ್ಬೋದ್ರಿ ಚಪಾತಿ ಯಾವ ರೀತಿ ಆಗಿದೆ ಅಂತ ಕಮೆಂಟಲ್ಲಿ ತಿಳಿಸ್ರಿ ಫ್ರೆಂಡ್ಸ. ನಾನು ಇಷ್ಟೇ ಮಾಡ್ತೀನಿ ನೋಡ್ರಿ ಚಪಾತಿ, ಜಾಸ್ತಿ ದೊಡ್ಡದಿಲ್ಲ ಮತ್ತು ಸಣ್ಣದು ಇಲ್ಲ ನೋಡ್ರಿ, ಇಷ್ಟೇ ಮಾಡ್ತೀನಿ ರೀ. ಫುಲ್ಲು ಸೆಕೆ ನೋಡ್ರಿ ಫ್ರೆಂಡ್ಸ, ಕಿಚನಲ್ಲಿ ನಿಲ್ಲಕ್ಕೂ ಆಗ್ತಿಲ್ಲ ಅಷ್ಟೊಂದು. ಬಾಗಿಲು ತೆರೆದಿರ್ಬೇಕಂದ್ರೆ ಇಲ್ಲಿ ಇಲಿಗಳದೊಂದು ಕಾಟ, ಯಾವಾಗ ಬಂದು ಮನೆ ಸೇರ್ಕೋತವ ಅಂತ ಬಾಗಿಲು ತೆಗಿಯಂಗಿಲ್ಲ ನೋಡ್ರಿ. ತುಂಬ ಸೆಕೆ ಆಗ್ತಾಯಿದೆ. ಮತ್ತು ಈ ಕಡೆ ಬೇಳೆ ಕುದಿಸ್ತಾ ಇದ್ದೀನಿ, ಇನ್ನೂ ಕುದಿತಾ ಇದೆ, ಯಾಕಂದ್ರೆ ನಾನು ಹೈ ಫ್ಲೇಮಲ್ಲಿ ಇಟ್ಟಿಲ್ಲ ರೀ. ಈಗ ಪುನಃ ಸ್ಲೋ ಮಾಡಿ ನೋಡ್ರಿ. ಈಗ ಚಪಾತಿ ಆಯ್ತು ನೋಡ್ರಿ, ಪಲ್ಯ ಮಾಡ್ತೀನಿ, ಬ್ಯಾಳೆ ಪುಣೆ ಹೊಡಿತೀನಿ ರೀ. ನೋಡ್ರಿ ಇಷ್ಟು ಚಪಾತಿ ಮಾಡೀನಿ ರೀ ನಾನು.
ನೋಡಿರಿ ಫ್ರೆಂಡ್ಸ, ನಾನೀಗ ಚಪಾತಿ ಮಾಡಿರೋ ಹಂಚಿನ ಮೇಲೆ ನಾನು ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ನೋಡಿರಿ. ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ಎಣ್ಣೆ ಹಾಕೋರಿ. ಎಣ್ಣೆ ಹಾಕ್ಕೊಂಡು ನೋಡಿರಿ. ಎಣ್ಣೆ ಹಾಕ್ಕೊಂಡ್ಬಿಟ್ಟು ಸಾಸಿ ಜೀರಿಗೆ ಹಾಕೀನಿ ರೀ. ಸಾಸಿ ಜೀರಿಗೆ ಚಟಪಟ ಅಂತ ಅಂದ ಮೇಲೆ ನಾನೀಗ ಕಡಿಪತ್ತ ಹಾಕೋತೀನಿ ನೋಡಿರಿ ಫ್ರೆಂಡ್ಸ. ಕಡಿಪತ್ತ ಹಾಕ್ಕೊಂಡು ಎಣ್ಣೆಯಲ್ಲಿ ಅದನ್ನ ಚಲೋ ಕೆಂಪಾಗೋವರೆಗೂ ಬಿಟ್ಟು ಬಿಟ್ಟು ಆಮೇಲೆ ಈಗ ನಾನು ಫಸ್ಟಿಗೆ ಉಳ್ಳಾಗಡ್ಡಿ ಹಾಕೋತೀನಿ ನೋಡಿರಿ. ಉಳ್ಳಾಗಡ್ಡಿ ನಾನು ಒಂದು 4 ಉಳ್ಳಾಗಡ್ಡಿ ಕಟ್ ಮಾಡ್ಕೊಂಡು ನೋಡಿರಿ ಫ್ರೆಂಡ್ಸ. 4 ಉಳ್ಳಾಗಡ್ಡಿ ಕಟ್ ಮಾಡಿಕೊಂಡು ಹಾಕೊಳಕತ್ತೀನಿ ರೀ ಫ್ರೆಂಡ್ಸ. ಈಗ ಆ ಉಳ್ಳಾಗಡ್ಡಿ ಚಂದ ಕೆಂಪಾಗೋವರೆಗೂ ನಾನು ಹುರ್ಕೋತೀನಿ ನೋಡಿರಿ. ನಮ್ಮ ಉತ್ತರ ಕರ್ನಾಟಕ ಸೈಡು ಉಳ್ಳಾಗಡ್ಡಿ ಅಂತಾರೆ ರೀ, ಈರುಳ್ಳಿ ಅಂತಂದ್ರೆ ಗೊತ್ತಾಗಂಗಿಲ್ಲ ರೀ, ಉಳ್ಳಾಗಡ್ಡಿ ಅಂತಾರೆ ನೋಡಿರಿ. ಈಗ ಹುರ್ಕೊಳತ್ತೀನಿ ನೋಡಿರಿ ಫ್ರೆಂಡ್ಸ. ನಾನು ಮಾಡೋ ಪದ್ಧತಿ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ನೀವು ಒಂದು ಸರ್ತಿ ಟ್ರೈ ಮಾಡಿ ಮತ್ತು ಹೆಂಗಾಗ್ಯದಂತ ಕಮೆಂಟ್ ಮೂಲಕ ತಿಳಿಸಿ ಫ್ರೆಂಡ್ಸ. ಈಗ ನಾನು ಟೊಮೆಟೊ ಹಾಕ್ಕೊಂಡು ನೋಡಿರಿ. ಟೊಮೆಟೊನು ಉಳ್ಳಾಗಡ್ಡಿ ಒಂದು ಸ್ವಲ್ಪ ಕೆಂಪಾದ್ಮೇಲೆ ಟೊಮೆಟೊ ಹಾಕ್ಕೊಂಡೀನಿ ರೀ. ಟೊಮೆಟೊ ಒಂದು 2 ಕಟ್ ಮಾಡಿ ಇಟ್ಕೊಂಡಿದ್ರಿ ನಾನು, 3 ತೊಗೊಂಡಿದ್ದೆ, ಆದರೆ 2 ಸಾಕಂತ 2 ಕಟ್ ಮಾಡ್ಕೊಂಡು ನೋಡಿರಿ. ಈಗ ಪೂರ್ತಿ ಕೆಂಪಾಗಿ ಸ್ವಲ್ಪ ಎಣ್ಣೆಯಲ್ಲಿ ಟೊಮೆಟೊ ಕರ್ಗಿದ್ಮೇಲೆ ಒಂದು ಚಿಟಿಕೆ ಉಪ್ಪು, ಸಾರಿ ಫ್ರೆಂಡ್ಸ್, ಅರಿಶಿನ ಮತ್ತು ಈ ಕಡೆ ಗರಂ ಮಸಾಲ ಹಾಕ್ಕೊಂಡು ನೋಡಿರಿ. ಮನೆಯಲ್ಲಿ ಮಾಡಿರುವಂಥ ಗರಂ ಮಸಾಲ ರೀ. ಅದನ್ನು ಹಾಕ್ಕೊಂಡು ಚಲೋ ಮಿಕ್ಸ್ ಮಾಡ್ಕೊತೀನಿ ನೋಡಿರಿ ಫ್ರೆಂಡ್ಸ. ಇನ್ನೊಂದು ಸರಿ ಮಿಕ್ಸ್ ಮಾಡಿಕೊಂಡು ನೋಡ್ಬೋದು ರೀ. ಈ ಕಡೆ ಒಂದು 3 ತತ್ತಿ ಅವ ರೀ. ಮೊನ್ನೆ ತಂದಿರಿ, ಮಾಡಬೇಕು ಮಾಡಬೇಕು ಅಂತ ಮಾಡೋಕ್ಕೆ ಆಗಿಲ್ಲ ನೋಡಿರಿ. ನಿನ್ನೆ ಸಬ್ಸಿ ಪಲ್ಯ ಮಾಡ್ದೆ, ಮತ್ತು ಇವತ್ತು ಅಂಡ ಬುರ್ಜಿ ಮಾಡಿದ್ರಾಯ್ತಂತ ಮಾಡಕತ್ತೀನಿ ರೀ. ಒಂದು 4 ಸ್ಪೂನು ನಾನು ಖಾರದ ಪುಡಿ ಹಾಕ್ಕೊಂಡೇನಿ ರೀ. 3 ತತ್ತಿನ ಈ ಕಡೆ ಒಡೆದು ಇಟ್ಕೊಂಡು ನೋಡಿರಿ ಫ್ರೆಂಡ್ಸ. 4 ಸ್ಪೂನ್ ಖಾರ ಹಾಕ್ಕೊಂಡ್ಬಿಟ್ಟು ಸ್ವಲ್ಪ ನಾನ್ ವೆಜ್ ಆಗಲಿ ಮೊಟ್ಟೆಗಾಗಲಿ ಸ್ವಲ್ಪ ಖಾರ ಜಾಸ್ತಿ ಇದ್ರೇ ಚಲೋ ಆಗ್ತದಂತ ಹೇಳ್ಬೋದು ರೀ ಫ್ರೆಂಡ್ಸ. ಹಾಗಾಗಿ ಒಂದು ಸ್ವಲ್ಪ ಜಾಸ್ತಿ ಹಾಕ್ಕೊಂಡು ನೋಡಿರಿ ನಾನು.
ಚಲೋ ಮಿಕ್ಸ್ ಮಾಡಿಬಿಟ್ಟು ಆಮೇಲೆ ಎಲ್ಲ ಉಳ್ಳಾಗಡ್ಡಿ ಟೊಮೆಟೊ ಕರಗಿದ್ಮೇಲೆ ನಾನೀಗ ಇದಕ್ಕೆ ಮೊಟ್ಟೆನ ಒಡೆದಿಟ್ಕೊಂಡಿರುವಂಥ ಮೊಟ್ಟೆ ಹಾಕ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಂಡು ನೋಡಿರಿ. ನಿಮ್ಗೆ ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ನೀವು ಉಪ್ಪನ್ನು ಹಾಕೋಬೋದು ರೀ. ನಾನು ರುಚಿಗೆ ತಕ್ಕಷ್ಟು ಹಾಕಿ ನೋಡಿರಿ. ಹಾಕಿಬಿಟ್ಟು ಇಲ್ಲಿ ಮಿಕ್ಸ್ ಮಾಡಕತ್ತೀನಿ ನೋಡಿರಿ. ನೋಡ್ಬೋದು ರೀ ಯಾವ ರೀತಿ ಅಳೂಸ್ ಕಾಣಕತ್ತದ ರೀ. ಕೆಲವೊಬ್ಬರು ಚಿಕನ್ ಮಾಡ್ತಾರೆ ರೀ, ಅದ್ರಾಗ ಬಡ್ದ್ಬಿಟ್ಟು ಹಾಕ್ತಾರೆ ರೀ. ಅದೆಲ್ಲ ಇಷ್ಟ ಆಗಂಗಿಲ್ಲ ನೋಡಿರಿ. ಅದು ಒಂಥರ ಕೌಚು ವಾಸನೆ ಬರ್ತದೆ ರೀ ಫ್ರೆಂಡ್ಸ. ಹಂಗಾಗ್ಬಿಟ್ಟು ನಂಗೆ ಹಾಗೆಲ್ಲ ಇಷ್ಟ ಆಗಲ್ಲ ನೋಡ್ರಿ. ಮಾಡಿದ್ರೆ ಆಮ್ಲೆಟು, ಇಲ್ಲಾಂದ್ರೆ ಎಗ್ ಬಿರಿಯಾನಿ ಮತ್ತು ಈ ಥರ ಮೊಟ್ಟೆ ಬುರ್ಜಿ, ಮತ್ತಂದ್ರೆ ನಾವು ಅಳಸು ಮಾಡ್ತೀವಲ್ಲ ರೀ ಮೊಟ್ಟೆ ಕರಿ, ಈ ಥರ ನಂಗೆ ಇಷ್ಟ ಆಗ್ತದೆ ನೋಡಿರಿ. ನೋಡ್ಬೋದು ರೀ, ಫಸ್ಟ್ ಎಷ್ಟು ಅಳಸಿತ್ತು, ಈಗ ಗಟ್ಟಿ ಆಗಕತ್ತದ ನೋಡಿರಿ. ಪೂರ್ತಿ ಗಟ್ಟಿ ಐತ್ರಿ ಫ್ರೆಂಡ್ಸ. ಗಟ್ಟಿ ಆಗೋವರೆಗೂ ನಾವು ಚಲೋ ಹುರ್ಕೋಬೇಕು ನೋಡಿರಿ. ದಮ್ ಬಿಡದೆ ಚಲೋ ನಾವು ಸ್ಪೂನ್ನ ಆಡಿಸ್ಬೇಕು ರೀ. ಯಾಕಂತಂದ್ರೆ ಪೂರ್ತಿ ಗಟ್ಟಿ ಗಟ್ಟಿ ಗಡ್ಡಿ ಗಡ್ಡಿ ಅಪ್ಲೆ ಒಂದಕ್ಕೊಂದು ಅಂಟ್ಕೊಂಡಿರೋ ಥರ ಇರ್ತದೆ ರೀ. ಹಾಗಾಗ್ಬಿಟ್ಟು ನಾವು ಸ್ಪೂನಿಂದ ಮಿಕ್ಸ್ ಮಾಡ್ತಾಯಿದ್ರಿ. ನೋಡ್ಬೋದು ರೀ, ಈ ರೀತಿ ಬರುತ್ತೆ ನೋಡಿರಿ ಫ್ರೆಂಡ್ಸ. ಯಾವ ರೀತಿ ಬಂದಿದೆ ಅಂತ ಕಮೆಂಟ್ ಮೂಲಕ ತಿಳಿಸ್ರಿ. ನೋಡ್ಬೋದು ರೀ, ಎಷ್ಟು ಸಖತ್ತಾಗಿ ಎಷ್ಟು ಚಲೋ ಬಂದದಂತ. ನೋಡಿದ್ರೇ ಬಾಯಲ್ಲಿ ನೀರು ಕಡಿತದ್ರಿ. ಇದ್ರಕ್ಕೆ ಅನ್ನ ಹಾಕಿದ್ರೆ ಎಗ್ ರೈಸು ಆಗ್ತದೆ ನೋಡಿರಿ ಫ್ರೆಂಡ್ಸ. ಈ ರೀತಿ ಜೆಂಟ್ಸು ಒಬ್ಬೊಬ್ರು ಇರ್ತಾರಲ್ಲ ರೂಮಲ್ಲಿ, ಅಂಥವ್ರು ಈ ರೀತಿ ಮಾಡ್ಕೊಂಡ್ಬಿಟ್ಟು ಮನೆಯಲ್ಲಿ ಹೆಂಡತಿ ಇಲ್ಲ ಮಾಡೋಕೆ ಯಾರು ಇಲ್ಲ ಅಂದಾಗ ಈ ರೀತಿ ಪಲ್ಯ ಮಾಡಿಕೊಂಡು ಅದಕ್ಕೆ ಅನ್ನ ಹಾಕ್ಕೊಂಡು ತಿಂದ್ರೆ ಸಖತ್ ಟೇಸ್ಟ್ ಅಂತ ಹೇಳ್ಬೋದು ರೀ. ಆ ಕಡೆ ಬೇಳೆ ಕೊನೆ ಹೊಡ್ಲತ್ತಿದ್ರಿ, ಮತ್ತು ಈ ಕಡೆ ಇದು ಹಂಚಿನಾಗಿಂದ ಈ ಕಡೆ ತೈದೀನಿ ನೋಡಿರಿ ಫ್ರೆಂಡ್ಸ. ಯಾವ ರೀತಿ ಆಗಿದೆ ಅಂತ ತಿಳಿಸ್ರಿ. ನೋಡ್ಬೋದು ರೀ, ನೋಡಿದ್ರೇ ಬಾಯಾಗ ನೀರು ಕಡಿಲತ್ತದ್ರಿ. ಇದ್ರ ಜೊತೆ ಚಪಾತಿ ನೋಡಿರಿ ಫ್ರೆಂಡ್ಸ. ಬಾಯ್ ರೀ.